ಕಾರ್ಯಕ್ರಮ ಮಾಡಬೇಕಾದ್ರೆ ನಾನೇ ಇದು ಮಾಡ್ಕೊತಾ ಇದ್ದೆ. ಆ್ಯಕ್ಚುಲಿ ನಮ್ಮ ತಾಲೂ ನಮ್ಮ ಪಂಚಾಯತಿ ಊರುಕುಂಟೆ ಮಿಟ್ಟೂರು ಪಂಚಾಯತಿ ಅಂದರೆ ಕಾಂಗ್ರೆಸ್ ಪಂಚಾಯತಿ ಅಂತ ಫಸ್ಟಿಂದ ಹೆಸರಾಗಿ ಬಂದಿರೋದು. ಇತ್ತೀಚೆಗೆ ನಮ್ಮ ಕಾಂಗ್ರೆಸ್ ಲೀಡ್ರು ಸ್ವಲ್ಪ ನಮ್ಮ ಜನಕ್ಕೆ ಏನೋ ಕರೆಕ್ಟಾಗಿ ಇದು ಮಾಡ್ತಾ ಇಲ್ವೇನೋ, ನಮ್ಮ ಕಾಂಗ್ರೆಸ್ನ ಕರೆಕ್ಟಾಗಿ ಜನಕ್ಕೆ ಇದು ಮಾಡ್ತಾ ಇಲ್ಲ. ಕಾಂಗ್ರೆಸ್ಸಿಂದ ಎಷ್ಟೆಷ್ಟು ಉಪಯೋಗಗಳಾಗ್ತಾ ಇದೆ, ಯಾವ ಥರ ಇದಾಗ್ತಾ ಇದೆ, ಕಾಂಗ್ರೆಸ್ ಇಲ್ಲದೇ ಇದ್ರೆ ಏನಾಗುತ್ತೆ, ಕಾಂಗ್ರೆಸ್ ಇದ್ದಾಗ ಏನಿತ್ತು ಅನ್ನೋದ್ರ ಬಗ್ಗೆ ಸ್ವಲ್ಪ ಇದಾಗ್ತಾ ಅರಿವು ಅರಿವಾಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಪ್ರತಿಯೊಬ್ಬರು ಈಗ ನೀವು ಇವಾಗ ಬಂದಿರೋರೆಲ್ಲ ಲೀಡರ್ಸು ಕಂಪ್ಲೀಟ್ ಊರಲ್ಲಿ ಪಂಚಾಯತಿನಲ್ಲಿ ಪಂಚಾಯತಿ ಮಟ್ಟಿಗೆ ಬೂತ್ ಮಟ್ಟಿಗೆ ಓಡಾಡೋರೇ ಬಂದಿದ್ದೀರಿ. ಈಗ ನಿಮಗೆಲ್ಲ ಒಂದು ನಾನು ಸುಮ್ಮನೆ ಕಿವಿ ಮಾತು ಹೇಳೋದೇನೆಂದರೆ, ಆ್ಯಕ್ಚುಲಿ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಏನು ಮಾಡಿದೆ, ಕಾಂಗ್ರೆಸ್ ಗೌರ್ಮೆಂಟಿಂದ ಏನೇನು ಉಪಯೋಗ ಆಗ್ತಾ ಇದೆ ಅಂತ ಯಾರಿಗೂ ಅರಿವಾಗ್ತಾ ಇಲ್ಲ. ನೀವೆಲ್ಲ ಕಂಪ್ಲೀಟ್ ಹೇಳಿ, ಈಗ ನಮ್ಮ ಕಾಂಗ್ರೆಸ್ ಗೌರ್ಮೆಂಟೇ ಇವಾಗ ಇದೇ ಇದೇ ಇಲ್ಲೇ ನಮ್ಮ ಆದಿನಾರಾಯಣನೇ ಇದ್ದಿದ್ರೆ ಏನು ಉಪಯೋಗ ಆಗ್ತಾ ಇತ್ತು, ಈಗ ಬೇರೆಯವ್ರಿಗೆ ಇದ್ದಿರೋದಕ್ಕೆ ಏನೇನಾಗ್ತಾ ಇದೆ, ಇದ್ರ ಬಗ್ಗೆ ಎಲ್ಲ ನೀವು ಅರ್ಥ ಮಾಡ್ಕೊಬೇಕು. ಪ್ರತಿಯೊಬ್ಬರು ನಮ್ಗೆ ಏನೇನು ಉಪಯೋಗ ಬರ್ತಾ ಇತ್ತು, ಮೊದಲು ಯಾವ ಥರ ಆಗ್ತಾ ಇತ್ತು, ಇವಾಗ ಯಾವ ಥರ ಆಗ್ತಾ ಇದೆ ಅಂತ. ಯಾಕಂದ್ರೆ ನಮ್ಮ ಕ್ಯಾಂಡಿಡೇಟ್ ಒಬ್ರು ಇದ್ದರೆ ನಾವು ಏನು ಬೇಕಾದ್ರೂ ಫೈಟ್ ಮಾಡ್ಬೋದು. ನನಗೆ ನಾನು ಹೇಳ್ತಾ ಇರೋದು ಏನಂದರೆ, ಈಗ ನಮ್ಮವ್ರು ಯಾರೋ ಒಬ್ರು ದೊಡ್ಡವರು ಸ್ವಲ್ಪ ಹೈ ಮಟ್ಟದಲ್ಲಿ ಅಂದರೆ ಎಲ್ಲರೂ ಭಯ ಬಿಡ್ತಾರೆ, ಅವ್ರಿಗೆಲ್ಲ ಹೈ ಮಟ್ಟದಲ್ಲಿ ಅವರು ಚೆನ್ನಾಗಿ ಅವರ ಅಲ್ಲೆಲ್ಲ ಏನೋ ಇದು ಮಾಡೋಕೆ ಹೋಗ್ಬಾರ್ದು, ಅಲ್ಲಿಗೆ ತೊಂದರೆ ಮಾಡಬಾರ್ದು, ಅಲ್ಲಿ ಕರೆಕ್ಟಾಗಿ ಇದು ಮಾಡಬೇಕು ಅನ್ನೋ ಥರ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಹೈ ಮಟ್ಟದಲ್ಲಿ ನಮ್ಮ ನಮಗೆ ಒಬ್ಬ ಲೀಡ್ರನ್ನ ಕನಿಷ್ಠ ಪಕ್ಷ ನಾನು ಹೇಳ್ತಾ ಇರೋದು, ನಾವು ಸ್ಟೇಟ್ ಲೆವೆಲ್ದಲ್ಲಿ ಸೆಂಟ್ರಲ್ ಲೆವೆಲ್ ನಾನು ಹೇಳ್ತಾ ಇಲ್ಲ, ನಮ್ಮ ತಾಲೂಕು ಲೆವೆಲಲ್ಲಿ ನಮ್ಮ ಪಂಚಾಯತಿ ಲೆವೆಲಲ್ಲಿ ನಮ್ಗೆ ಒಳ್ಳೆ ಲೀಡರ್ಸ್ ನಾವು ಇಟ್ಕೊಬೇಕು. ನಾವು ಒಳ್ಳೆ ಲೀಡರ್ಸ್ ನಾವು ಇಟ್ಕೊಂಡು ಅವ್ರಿಗೆ ಗೌರವ ಕೊಡ್ತೀರೋ ಅವ್ರು ನಮಗೋಸ್ಕರ, ಏ ನಮಗೋಸ್ಕರ ಜನ ಎಲ್ಲ ಇದ್ದಾರಲ್ಲ, ನಾವು ಅವ್ರಿಗೋಸ್ಕರ ಏನೋ ದುಡಿಯೋಣ, ಏನೋ ಒಂದು ಮಾಡಬೇಕು ಅಂತ ಅನ್ಸ್ಬಿಡುತ್ತೆ. ನೀವು ಯಾವಾಗ ನಮ್ಮ ನಮ್ಮ ಲೀಡರ್ಸ್ಗೆ ನಮ್ಮ ತಾಲೂಕಿವ್ರಿಗೆ ಬೆಲೆ ಕೊಡೋದು ಕಮ್ಮಿ ಮಾಡಿದಾಗ ಅವರು ಅದೇ ಥರ ಇರ್ತಾರೆ, ಏ ಬಿಡಪ್ಪ ಊರಾಗೇನು ಅಂತ. ಈಗ ಮಿಟ್ಟೂರಲ್ಲಿ ಹೇಳಿದ ತಕ್ಷಣ ಇಷ್ಟು ಜನ ಎಲ್ಲ ಬಂದಿದ್ದೀವಿ ಅಂದಾಗ ನಮ್ಮ ಆದಿನಾರಾಯಣಗೆ ಅನಿಸುತ್ತೆ, ಏ ನಮಗೋಸ್ಕರ ನಮ್ಮ ಕಾಂಗ್ರೆಸ್ನವರಲ್ಲಿ ಕಾಯ್ತಾ ಇದ್ದಾರೆ, ಅವ್ರಿಗೋಸ್ಕರ ನಾವು ಬೇಗನೆ ಹೋಗ್ಬೇಕು, ಅವ್ರಿಗೆ ಏನು ಬೇಕು ಮಾಡಬೇಕು ಅಂತ. ಯಾವಾಗ ಹೇಳಿದ ತಕ್ಷಣ ನಾವು ಯಾರು ಮಿಟ್ಟೂರು ಪ ನಾವು ಹೇಳೋದು ಏನಂದರೆ ನಮ್ಮ ಊರುಗಳೇನಲ್ಲ, ನಾವು ಯಾರು ಮಿಟ್ಟೂರು ಪಂಚಾಯತಿಯವರು, ಮಿಟ್ಟೂರು ಪಂಚಾಯತಿ ಅಂದ್ರೇ ಸಾಕು ಅವ್ರಿಗೆ ಒಂದು ಇದು ಬರಬೇಕು, ಆ ಥರ ನೋಟ್ ಮಾಡಬೇಕು. ನಾವು ಆ ಥರ ತೋರಿಸ್ಬೇಕಾದ್ರೆ ಅಲ್ಲಿ ನಾವು ಬೂತ್ ಮಟ್ಟದಿಂದ ಪ್ರತಿಯೊಂದು ಲೀಡರ್ಶಿಪ್ಪಲ್ಲಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಹಾಗೆ ತೋರಿಸ್ಬೇಕು. ನಾವು ನಾವು ಕೆಲವ್ರು ಏನು ಮಾಡ್ತಾರೆ, ಎಲ್ಲ ಕ ನಮ್ಮಲ್ಲಿ ಒಳ್ಳೆಯ ಕ ಲೀಡರ್ಸೇ ಅವರೇ, ಅವ್ರೇನಂತಾರೆ ಯಾವುದೋ ಒಂದೊಂದು ಕೆಲಸ ಅಂತ ಇರ್ತಾರೆ. ಇಂಥ ಇಂಥ ಸಮಯದಲ್ಲಿ ಬಂದು ಏನೋ ಒಂದು ಅವ್ರನ್ನೆಲ್ಲ ಗುರುತಿಸ್ಕೊಂಡು ನಮ್ಮ ನಮ್ಮ ಜನಕ್ಕೆ ನಮ್ಮ ಲೀಡರ್ಸ್ಗೆ ಬೇರೆ ಯಾವ ಥರ ಪ್ರಾಬ್ಲಮ್ಸ್ ಇದೆ, ಏನು ತೊಂದರೆಗಳಾಗ್ತಾ ಇದೆ, ಏನು ಅವ್ರದ್ದು ಕಷ್ಟ ಸುಖ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಿದಾಗ ಅವ್ರು ನಮ್ಮ ಲೀಡರ್ಸ್ಗೂ ಅನಿಸುತ್ತೆ ಇದು ಮಾಡಬೇಕು ಅಂತ. ಈಗ ನಮಗೆ ಪ್ರತಿಯೊಂದಕ್ಕೂ ಆದಿನಾರಾಯಣ ನೀಲಕಂಠಣ್ಣ ಯಾವಾಗೂ ಸಿಗ್ತಾರೆ. ಅವರು ಟ್ವೆಂಟಿ ಫೋರ್ ಅವರ್ಸ್ ಲೀಡ್ರು, ಯಾವಾಗ ಬೇಕಾದ್ರೂ ಅರ್ಧ ಗಂಟೆ ಕೇಳಿದ್ರು ನಮ್ಗೆ ಇದಾಗ್ತದೆ. ಏನೇ ಒಂದು ಪ್ರಾಬ್ಲಮ್ಸ್ ಆದಾಗ ನಾವು ಅವ್ರ ಕಾಂಟ್ಯಾಕ್ಟ್ ಇಟ್ಕೊಬೇಕು. ನಾವೇ ಡೈರೆಕ್ಟ್ ಹಿಂಗೆ ಈ ಥರ ಸೇರಿದಾಗ ಡೈರೆಕ್ಟ್ ಚೆನ್ನಾಗಿ ಪರಿಚಯ ಆಗ್ತಾರೆ, ಅವಾಗ ನಾವೇ ಹೋಗಿ ಕೇಳ್ಬೋದು, ಇನ್ನೊಬ್ರು ಕರ್ಕೊಂಡು ಹೋಗ್ಬೇಕು ಅನ್ನೋ ಕತೆ ಇರಲ್ಲ. ಆ ಅಪ್ಪನಿಗೆ ಇನ್ನೊಬ್ರು ಬೇಕು ರೆಕಮೆಂಡ್ ಬೇಕು ಆ ಥರ ಏನಿಲ್ಲ. ಯಾವಾಗ ಯಾವಾಗ ಬೇಕಾದ್ರೂ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೀವು ಯಾವಾಗನ ಫೋನ್ ಮಾಡು ತೆಗಿತಾನೆ, ಯಾವಾಗ ಇದು ಮಾಡ್ತಾನೆ. ನಮಗೆ ಆದಿನಾರಾಯಣನ್ ಯಾವಾಗೂ ಬಂದು ಮಾಡೋಕ್ಕಾಗಲ್ಲ. ನಾವೇನು ಹೇಳ್ತಾರೆ, ನಮ್ಗೆ ಯಾವಾಗ ಸಿಗಲ್ಲಪ್ಪ, ಇಲ್ಲ ಅವ್ರು ಫೋನ್ ಮಾಡಿದ್ರೆ ತೆಗಿಲ್ಲಪ್ಪ ಅನ್ನೋಬಾರ್ದು. ಯಾಕಂದರೆ ಅವ್ರಿಗೆ ತಾಲೂಕಲ್ಲೂ ಮಾಡ್ತಾ ಇರ್ತಾರೆ, ಎಲ್ಲಾರ್ದು ರೆಸ್ಪಾನ್ಸ್ ಮಾಡ್ಕೊಂಡು ಫೋನ್ ಮಾಡ್ತಾ ಇರ್ಕೊಂಡೇ ಇರೋಕ್ಕಾಗಲ್ಲ. ಹಂಗಾಗಿ ನಮಗೆ ಅವ್ರನ್ನ ಬಿಟ್ಟರೆ ಇವಾಗ ಆದಿನಾರಾಯಣನ ಬಿಟ್ಟರೆ ನೆಕ್ಸ್ಟ್ ಲೀಡ್ರು ನಮ್ಮ ಅಧ್ಯಕ್ಷರು.
ನಮ್ಗೆ ಅವ್ರನ್ನ ದೊಡ್ಡವರು ಅಂತ ಹೇಳ್ಬಿಟ್ಟು ಬ್ಲಾಕ್ ಅಧ್ಯಕ್ಷ ನಾವೆಲ್ಲ ಸೇವೆ ಅಧ್ಯಕ್ಷ ಮಾಡುವಾಗ ಅವ್ರು ನಮಗೆಲ್ಲ ಸೇವೆ ಮಾಡೋಕೆ ರೆಡಿ ಇದ್ದಾರೆ. ಅವ್ರು ಇಲ್ಲದೇ ಇದ್ರೆ ಬೇಕಾದ್ರೆ ಕೇಳೋಣ, ಗಲಾಟೆ ಮಾಡೋಣ ಬೇಕಾದ್ರೆ, ಏನಪ್ಪ ನಮ್ಮವ್ರಿಗೆ ಸ್ಪಂದಿಸ್ತಾ ಇಲ್ಲ, ನಮ್ಮ ಕಷ್ಟ ಸುಖಕ್ಕೆ ನೀವು ಆಗ್ತಾ ಇಲ್ಲ ಅಂತ ಬೇಕಾದ್ರೆ ಕೇಳೋಣ. ಹಂಗಾಗಿ ಆದಿನಾರಾಯಣನ ನಾವು ಈ ಸಲ ಮೊನ್ನೆ ಅಂತೂ ಮಿಸ್ ಮಾಡ್ಕೊಂಡಿದ್ವಿ. ಈ ಸಲ ಅವ್ರಿಗೆ ಅವ್ರನ್ನ ಕರೆಕ್ಟಾಗಿ ಉಪಯೋಗಿಸ್ಕೊಂಡು ಈ ಸಲ ಸರ್ಕಾರ ನಮ್ಮದೇ ಇದೆ, ನಮಗೆ ಅವರು ಎಮ್ ಇಲ್ಲಿನ ಎಮ್ ಎಲ್ ಎಗೆ ಎಷ್ಟು ಪವರು ಅಷ್ಟೇ ಪವರಲ್ಲಿದ್ದಾರೆ. ನಮಗೇನೋ ಒಂದು ಕಷ್ಟಕ್ಕೂ ಅವ್ರು ಆಗ್ತಾರೆ. ಯಾವುದೇ ಒಂದು ಪ್ರಾಬ್ಲಮ್ಸ್ ಇದ್ರೂ ನಿಮ್ಗೆ ಅಕಸ್ಮಾತ್ ಡೈರೆಕ್ಟಾಗಿ ಸಿಕ್ಕಿಲ್ಲ ಅಂದರೆ ನಮ್ಮಂಥವ್ರು ಯಾರೇ ಒಬ್ಬ ಲೀಡ್ರಿಗೆ ಇದು ಮಾಡಿಸಿ, ನಾವು ಆದಿನಾರಾಯಣ ಮೀಟ್ ಮಾಡಬೇಕು ಅಂದ್ರೆ ನಾವು ಬೇಕಾದ್ರೆ ಕರ್ಕೊಂಡೋಗಿ ಮೀಟ್ ಮಾಡಿಸ್ತೀವಿ. ಅವರಿಂದ ಏನು ಬೇಕಾದ್ರೂ ಮಾಡಿಸೋಣ. ಅವರು ಸರ್ಕಾರಿ ಲೆವೆಲಲ್ಲಿ ಏನು ಬೇಕಾದ್ರೂ ನಮ್ಮ ಊರಿಗೆ ಆಗಲಿ, ನಮ್ಮ ಪ್ರತಿಯೊಬ್ಬರಿಗೂ ಎಲ್ಲ ಮನೆ ಮನೆಗೂ ಮಾಡ್ತಾರೆ. ನಮ್ಮ ಮನೆ ಮನೆಗೂ ಇದು ಮಾಡಲ್ಲ, ಮನೆ ಮನೆಗೆ ಮಾತಾಡಲಿಲ್ಲ ಅನ್ನಬಾರ್ದು. ನಮ್ಮ ಊರಿಗೊಂದು ಒಂದು ಕೆಲಸ ಅವರಿಂದ ಆಗಿದೆ ಅಂದರೆ ನಮಗೆಲ್ಲ ಆಗಿದೆ ಅಂತ ಅನ್ಕೋಬೇಕು. ಊರು ಚೆನ್ನಾಗಿದ್ರೆ ಎಲ್ಲರೂ ಚೆನ್ನಾಗಿದ್ದಂಗೆ. ಅವು ಅದು ಅನ್ಕೊಂಡಿದ್ರೆ ನನಗೇನು ಮಾಡ್ದು ಅನ್ನೋದಲ್ಲ, ನಾವು ನನಗೆ ಮಾಡ್ದಂದ್ರೆ ನಮಗೇನು ಮಾಡೋರೆ, ನಮಗೆ ಅನ್ನೋದು ತಿಳ್ಕೊಬೇಕು. ನಾವು ನಮ್ಮ ಊರಿಗೆ ನಮಗೆ ಅನ್ನೋದು ಯಾವಾಗ ಬರುತ್ತೋ ಅವಾಗ ನಾವೆಲ್ಲ ಒಂದೇ ಇರ್ತೀವಿ. ಯಾರೇ ಆಗಲಿ ಊರುಗಳಲ್ಲಿ ಅಷ್ಟೇ ನಾನು ಹೇಳ್ತಾ ಇರೋದು, ನಮ್ಮಲ್ಲಿ ಕಾಂಗ್ರೆಸ್ ಲೀಡರ್ಸ್ನ ನಾವಷ್ಟು ನಾವೇ ರೆಡಿ ಮಾಡ್ಕೊಬೇಕು. ಯಾರೋ ಒಬ್ರಿದ್ರು ಅವರಿಲ್ಲ, ಈಗ ಅವರಿದ್ರೆ ಚೆನ್ನಾಗಿತ್ತಪ್ಪ, ಅವ್ರಿಲ್ಲ ಅಂದರೆ ಅವರೇ ಯಾವಾಗೂ ಇರೋಕ್ಕಾಗಲ್ಲ. ಎಕ್ಸಾಂಪಲ್ ಯಾರು ಇವಾಗ ರಾಮಣ್ಣ ನಮ್ಗೆ ಪ್ರತಿಯೊಂದಕ್ಕೂ ಓಡಾಡ್ತಾ ಇದ್ದೆ ಪಂಚಾಯತಿಯಲ್ಲಿ, ಮೇಯ್ನಾಗಿ ಎಲ್ಲಕ್ಕೂ ನಿಂತ್ಕೊಂಡು ಇದು ಮಾಡೋಣ. ಈಗ ಪಾಪ ಆಯಪ್ಪನಿಗೂ ವಯಸ್ಸಾಗಿದೆ, ಜಾಸ್ತಿ ಓಡಾಡೋಕ್ಕಾಗಲ್ಲ. ಆಯಪ್ಪನ ಯಾರನ್ನೋ ಒಬ್ಬನ ನಾವು ಇದು ಮಾಡಿದಾಗ ಯಾರನ್ನೋ ಒಬ್ಬನ ರೆಡಿ ಮಾಡಿಬಿಡ್ತಾನೆ. ನಾವು ಆಯಪ್ಪನೇ ಅಂತಲ್ಲ, ಆಯಪ್ಪನ ಪರವಾಗಿ ನಾವು ಓಡಾಡ್ಬೇಕಷ್ಟೇ. ಹಂಗಾಗಿ ನಮ್ಮಲ್ಲೇ ನಾವು ಲೀಡರ್ಸ್ ಹೆಂಗಿಸ್ಕೋಬೇಕು. ಈಗ ಬೂತ್ ಮಟ್ಟದಲ್ಲಿ ನಾವು ಕೆಲಸ ಮಾಡ್ತಾ ಇರ್ತಾರಲ್ಲ ಅವ್ರು, ನೀವು ನೋಟೆಡ್ ಆದ್ರೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ಪಾಪ ಬೂತ್ ಬಂದಾಗ ಎಲೆಕ್ಷನ್ ಟೈಮಲ್ಲಿ ವಿಪರೀತ ಕಷ್ಟಪಡ್ತಾ ಇರ್ತಾರೆ. ಆಮೇಲೆ ಎಲೆಕ್ಷನ್ ಆಗಿದ ತಕ್ಷಣ ಹೊರ್ಟೋಗ್ತಾರೆ ಅವರು, ಅವ್ರದ್ದೇನೋ ಕೆಲಸಗಳ ಕಾರ್ಯಕ್ರಮ ಕೊಟ್ಟೋಗಿರ್ತಾರೆ, ಅವ್ರು ಕಾಣೋದೇ ಇಲ್ಲ. ಅವ್ರ ಲೀಡರ್ಗೂ ಕಾಣಲ್ಲ. ಯಾವನೋ ಒಬ್ಬನು ಏನೋ ಕೆಲಸ ಮಾಡ್ದಿರೋನು ಪ್ರತಿಯೊಂದು ಹೋಗಿ ಉಪಯೋಗಿಸ್ಕೊಂತ ಇರ್ತಾನೆ. ಇವನು ಕಷ್ಟಪಟ್ಟರೋನ್ನ ಯಾರು ಕೇಳೋದು ಇಲ್ಲ, ಆ ಥರ ಆಗ್ಬಿಡುತ್ತೆ. ಯಾಕಂದರೆ ಅವ್ನು ಕಾಣಿಸ್ಕೊಬೇಕು. ಅವಾಗ ಒಬ್ಬನೇ ಕಷ್ಟಪಡೋದಲ್ಲ, ಎಲೆಕ್ಷನ್ ಟೈಮಲ್ಲಿ ಬಂದಾಗ ನಮ್ಮ ಲೀಡರ್ಗೋಸ್ಕರ ಕಷ್ಟಪಟ್ಟರೋನು ಮತ್ತೇನೋ ಜನಕ್ಕೋಸ್ಕರ ಅವ್ರಿಗೆ ಉಪಯೋಗಿಸ್ಕೊಳ್ಳೋಕ್ಕೋಸ್ಕರ ಕಾಣಿಸ್ತಾ ಇರ್ಬೇಕು ಜನಕ್ಕೆ, ಈ ಥರದ್ದು ಗುರ್ಸ್ಕೊಬೇಕು. ಪ್ರತಿಯೊಬ್ಬನು ಯಾರೋ ಅವರಾಗ ಅವರು ತಯಾರು ಮಾಡ ಇದು ಮಾಡಿ ಲೀಡ್ರ್ ಆಗಲ್ಲ. ಲೀಡ್ರ್ ಮಾಡಬೇಕಾದ್ರೆ ಒಬ್ರಿಗೆ ಸೇವೆ ಮಾಡೋನೇ ಲೀಡ್ರ್ ಆಗೋದು. ಪ್ರತಿಯೊಬ್ಬರು ಒಬ್ರಿಗೆ ಸಹಾಯ ಮಾಡೋಕ್ಕೆ ಏನೋ ಒಂದು ಅವ್ರ ಕಷ್ಟದಲ್ಲಿ ಸಹಾಯ ಮಾಡಿದನು ಯಾರೇ ಒಂದು ಒಬ್ರಲ್ಲ ಒಬ್ಬ ತಿಳ್ಕೊಳ್ತಾನೆ, ಅವ್ನು ಪರವಾಗಿಲ್ಲಪ್ಪ ಅಂತಾರೆ. ಹಂಗಾಗಿ ಈಗ ನಮ್ಮ ಅಣ್ಣ ಅವರು ಸುಮಾರು ನಮ್ಮ ಭಾಗದಲ್ಲಿ ಒಳ್ಳೆಯ ಹೆಸರಿಟ್ಕೊಂಡು ಒಳ್ಳೆ ಇದು ಮಾಡ್ಕೊಂಡು ಮಾಡ್ತಾಯಿದ್ರು. ಅವರಿದ್ದಾಗ ನಮ್ಮ ಪಂಚಾಯತಿನ ಅಂದ್ರೆ ಒಳ್ಳೆಯ ಹೆಸರು ಬರ್ತಾಯಿತ್ತು. ಈಗ ಅವರಾದ್ಮೇಲೆ ನಾವೆಲ್ಲ ಫುಲ್ ಟೈಮ್ ಮಾಡೋಕ್ಕಾಗ್ತಾ ಇರಲ್ಲ, ನಾವು ಯಾವ್ದು ನಮ್ಮ ನಮ್ಮ ಕೆಲಸಗಳು ಮಾಡ್ಕೊಂಡು ಹೋಗ್ಬಿಡ್ತಾ ಇದ್ವಿ. ಈಗ ಇವಾಗ ನಮ್ಮಲ್ಲಿ ಹೋದಾಗ ಏ ನಿಮ್ಮ ಅಣ್ಣ ಇದ್ದಾನೆ, ಅವ ಅವ್ರಿದ್ದಾಗ ನಮ್ಗೇನು ಪ್ರಾಬ್ಲಮ್ ಇಲ್ದಿರ ಎಲ್ಲ ನೋಡ್ಕೊತಾ ಇದ್ರು, ಈಗ ನೀವೆಲ್ಲ ಕಾಣೋದೇ ಇಲ್ಲ ಅಂತಾರೆ. ಅಂದರೆ ಏನಾಗ್ತಾ ಇದೆ, ಇವಾಗ ನಮ್ಮನ್ನು ಉಪಯೋಗಿಸ್ಕೊಳ್ರಿ, ನಾನೇನು ಬೇಡ ಅಂತಲ್ಲ. ನೀವು ಪ್ರೆಷರ್ ಮಾಡಿ ಕರೆದಾಗ ನಾವು ಯಾವಾಗ ಬರೋಕೆ ರೆಡಿಯಾಗಿರ್ತೀರಿ. ನಮ್ಮ ಹತ್ತು ಜನಕ್ಕೆ ಉಪಯೋಗ ಆಗುತ್ತೆ ಅಂದರೆ ಒಬ್ಬೊಬ್ರಿಗೋಸ್ಕರ ಬರೋಕ್ಕಾಗಲ್ಲ. ಹತ್ತು ಜನಕ್ಕೆ ಕೆಲಸ ಯಾವಾಗನ ಆಗಲಿ ಹತ್ತು ಜನಕ್ಕೆ ಉಪಯೋಗ ಆಗುತ್ತೆ. ನೀವು ಬರಬೇಕು, ಇಪ್ಪತ್ನಾಲ್ಕು ಗಂಟೆ ಇಲ್ಲೇ ಇರಬೇಕು ಅಂದ್ರೂ ಇರ್ತೀವಿ ನಾವು. ಹಂಗೆ ಆ ಥರ ನೀವು ಬಳಸ್ಕೊಂಡಾಗ ನಾವು ಅದೇ ನೀವು ಇದು ಮಾಡೋಕೆ ಇರ್ತೀವಿ, ರೆಡಿಯಾಗಿರ್ತೀವಿ. ಹಂಗಾಗಿ ನಮ್ಮ ಪಂಚಾಯತಿ ಟೋಟಲ್ ನಮ್ಮ ಮಿಟ್ಟೂರು ಪಂಚಾಯತಿ ಅಂದರೆ ನಮ್ಮ ಹಿರಿಯ ನಮ್ಮ ಕಾಂಗ್ರೆಸ್ ಲೀಡ್ರಿಗೆ, ನಮ್ಮ ನಮ್ಮ ಅಧ್ಯಕ್ಷರಿಗೆ ಅಷ್ಟೇ, ನಮ್ಮ ಕ್ಯಾಂಡಿಡೇಟ್ಗೂ ಅಷ್ಟೇ ಒಂದೇ ಗುರ್ತಿರೋ ಥರ ಇರಬೇಕು, ನಾವೆಲ್ಲ ಆ ಥರ ತೋರಿಸ್ಬೇಕು, ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಹಂಗಿರಬೇಕು. ಯಾರೇ ಆಗಲಿ ಇವಾಗ ಪರಿಚಯ ಮಾಡಿದ್ದಾರೆ ನಿಮಗೆ ಪ್ರತಿಯೊಬ್ಬರು, ಯಾಕಂದರೆ ಅವ್ರು ಐಡೆಂಟಿಫೈ ಮಾಡ್ಬೇಕಾದ್ರೆ ಒಂದ್ಸಲ ಎರಡು ಸಲ ಮಾತಾಡಿಸಿದ್ರೆ ಅವ್ರು ಅವರೇ ಗುರ್ತಾಗ್ಬಿಡ್ತಾರೆ. ಹಂಗಾಗಿ ನಮ್ಮ ಲೀಡರ್ಸು ಅವ್ರು ನಮ್ಗೆ ಪರಿಚಯ ಇಲ್ಲ ಅಲ್ಲಪ್ಪ, ಇನ್ನೊಬ್ರು ಕರ್ಕೊಂಡು ಹೋಗ್ಬೇಕು, ಶಂಕರಣ್ಣ ಕರ್ಕೊಂಡು ಹೋಗ್ಬೇಕು, ಅಮರಣ್ಣ ಕರ್ಕೊಂಡು ಹೋಗ್ಬೇಕು ಅನ್ನೋ ಕತೆ ಬೇಕಾಗಿಲ್ಲ. ನೀವಾಗ ನೀವೇ ಇಂಥವ್ರು ಪರಿಚಯ ಮಾಡ್ಕೊಂಡು ಆಗಾಗ ಕಾಣ್ ಕಾಣಿಸಿ ಪ್ರತಿಯೊಂದು ಇದಕ್ಕೂ ಏನೋ ಒಂದು ಕೆಲಸಕ್ಕೆ ಹೋದಾಗ ಪ್ರತಿಯೊಬ್ಬರು ಐಡೆಂಟಿಫೈ ಆಗ್ತೀರಿ. ಎಲ್ಲರೂ ನಾನು ಹೇಳ್ತಾ ಇರೋದು, ಇವಾಗ ಬಂದಿರೋರು ನೀವು ಲೀಡರ್ಸ್ ಅಂದರೆ ಲೀಡರ್ ಥರ ತೋರಿಸ್ಕೊಬೇಕು, ಲೀಡರ್ ಆಗಬೇಕು ಅನ್ನೋದ್ಬಿಟ್ಟು ನನ್ನ ಕೋರಿಕೆ. ಎಲ್ಲರೂ ಒಂದು ಊರಿಗೆ ನಾಲ್ಕೈದು ಜನ ಲೀಡರ್ಸ್ ಇದ್ದೀರಿ ಅಂದರೆ ಅವ್ರು ನೋಟೆಡ್. ಇವಾಗ ನಮ್ಮ ಅಮರಣ್ಣ ಎಲ್ಲರಿಗೂ ಒಂದು ನಾಲ್ಕೈದು ಜನ ಒಂದು ಊರಿಗೆ ಒಂದು ಬೂತ್ ಕಮಿಟಿ ಇದ್ರೆ ಒಂದು ಹತ್ತು ಐ ನಾಲ್ಕೈದು ಜನ ಐದಾರು ಜನ ನಾವು ಗುರುತಿಸ್ತಾ ಇದ್ದಾರೆ. ಆ ಗುರುತಿಸಿ ಒಂದು ಲಿಸ್ಟ್ ಮಾಡಿ ಅವ್ರು ಕೊಡ್ತಾರೆ, ಅವರು ಅವ್ರ ನಂಬರ್ಸು ಸಮೇತ ಕೊಟ್ಟಿರ್ತಾರೆ. ನೀವು ಅವ್ರು ತಗೊಂಡು ಅವ್ರು ಉಪಯೋಗಿಸ್ಕೊಂಡು ಎಲ್ಲ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ನಮ್ಮ ಪಂಚಾಯತಿಗೆ ಒಳ್ಳೆ ಹೆಸರು ತಂತಾರೆ ಅಂತ ಹೇಳ್ಬಿಟ್ಟು ನಮ್ಮ ಕಾಂಗ್ರೆಸ್ ಗೌರ್ಮೆಂಟಲ್ಲಿ ಈಗ ಸುಮಾರು ಇವು ಕೊಟ್ಟಿದ್ದಾರೆ. ಈಗ ಹೆಂಗಸರು ಬಸ್ದಾಗ ಫ್ರೀಯಾಗಿ ಹೋಗೋದಾಗಿರ್ಬೋದು, ಅವರು ಗೌರ್ಮೆಂಟ್ ಅದಕ್ಕೋಸ್ಕರ ಕೆಲವ್ರು ಹೇಳ್ತಾರೆ ಏನು ಕೆಲಸಗಳೇ ಆಗ್ತಾಯಿಲ್ಲ, ಕೆಲಸಗಳು ಮಾಡಿಸ್ಕೊಂಡು ನಮ್ಮ ಸಿದ್ದರಾಮಣ್ಣವರು ಫ್ರೀ ಇದು ಕೊಟ್ಬಿಟ್ಟದು ಏನು ಮಾಡ್ತಾ ಇಲ್ಲ ಅಂತಲ್ಲ. ಸುಮ್ಮನೆ ಬೇರೆಯವ್ರು ಯಾರು ಹೇಳ್ತಾರೆ ಏನು ಮಾಡ್ತಾ ಇಲ್ಲ, ಏನು ಆಗ್ತಾ ಇಲ್ಲ ಅಂತ. ಏನು ಆಗ್ತಾ ಇಲ್ಲ, ಎಲ್ಲ ಕೆಲಸಗಳು ಮೊದಲೇನು ನಡೀತಾ ಇದ್ದೋ ಅದಕ್ಕಿಂತ ಚೆನ್ನಾಗೇ ನಡೀತಾ ಇದ್ದಾವೆ. ಆದರೆ ಬಡವರಿಗೆ ನೇರವಾಗಿ ಬಡವರಿಗೆ ಸೇರಬೇಕು ಅಂತ ಹೇಳ್ಬಿಟ್ಟು ಅಕ್ಕಿ ಏಕೆ ಬದಲಿಗೆ ಅಕ್ಕಿ ಕೊಡ್ತಾ ಇಲ್ಲ. ಈಗ ನೋಡೋ ಬಿ ಜೆ ಪಿ ಗೌರ್ಮೆಂಟ್ ಅವರು ಅಕ್ಕಿ ಮೂವತ್ತ್ಮೂರು ರೂಪಾಯಿ ಕೇಳಿದ್ರೆ ಕೊಳ್ಳಿಲ್ಲ. ಈಗ ಈಗ ಇಪ್ಪತ್ತೊಂಬತ್ತು ರೂಪಾಯಿಗೆ ಎಲೆಕ್ಷನ್ ಬಂದ್ಬಿಡ್ತು ಅಂದ್ಬಿಟ್ಟು ಇಪ್ಪತ್ತೊಂಬತ್ತಿಗೆ ಕೊಡ್ತೀವಿ ನಾವು ಎಲ್ರಿಗೂ ಮಾರ್ಕೆಟಲ್ಲಿ ಅಂತ ಅವ್ರೆ.
ಮೂವತ್ನಾಲ್ಕು ರೂಪಾಯಿ.
ಅದೇ ಮೂವತ್ತು ಮೂವತ್ತ್ ಮೂವತ್ತ್ಮೂರು ರೂಪಾಯಿ ಚಿಲ್ಲರೆ ಕೇಳಿದಾಗ ನಮ್ಮ ಸರ್ಕಾರದವರು ಕೊಳ್ಳಿಲ್ಲ. ಅದಕ್ಕೋಸ್ಕರ ಬೇರೆ ಕಡೆ ಪರ್ಚೇಸ್ ಮಾಡಿ ಇವಾಗ ಐದು ಕೆ ಜಿಗೆ ದುಡ್ಡು ಕೊಡ್ತಾರೆ, ಅದ್ರ ಬದಲು ಅಕ್ಕಿನೇ ಕೊಡೋಕ್ಕೆ ಪ್ಲಾನ್ ಮಾಡ್ತಾವ್ರೆ, ಮಾಡ್ತಾರೆ. ಪ್ರತಿಯೊಂದು ಅವ್ರು ಕೊಡ್ತಾ ಇರೋ ಕಾರ್ಯಕ್ರಮಗಳ ಬಗ್ಗೆ ನೀವು ಒಬ್ಬೊಬ್ಬರು ಲೀಡರ್ಸ್ ಮನೆಗಳಲ್ಲಿ ಗೊತ್ತಿರಲ್ಲ, ಅವ್ರಿಗೆ ಹೇಳ್ಬೇಕು. ಈಗ ನಮ್ಮಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಬಂದಿದ್ದಕ್ಕೆ ಫ್ರೀಯಾಗಿ ನಮ್ಗೆ ಅಕ್ಕಿ ಐದು ಕೆ ಜಿ ಕೊಡ್ತಾ ಇದ್ದಾರೆ, ಎಕ್ಸ್ಟ್ರಾ ಐದು ಕೆ ಜಿ ಸರ್ಕಾರ ಸೆಂಟ್ರಲಿಂದ ಮೊದಲು ಕೊಡ್ತಾರೆ, ಐದು ಕೆ ಜಿ ಜೊತೆಗಿನ ಐದು ಕೆ ಜಿ ಸೇರಿಸಿ ಹತ್ತು ಕೆ ಜಿ ಕೊಡ್ತಾವ್ರೆ, ಐದು ಕೆ ಜಿ ದುಡ್ಡು ಕೊಡ್ತಾವ್ರೆ, ಐದು ಕೆ ಜಿ ಅಕ್ಕಿ ಕೊಡ್ತಾವ್ರೆ, ಬಸ್ಸಲ್ಲಿ ಫ್ರೀ ಆಗ್ತಾ ಇದೆ, ಎರಡೆರಡು ಸಾವಿರ ರೂಪಾಯಿ ಮನೆ ಒಂದು ಹೊಡೆತಕ್ಕೆ ಕೊಡ್ತಾವ್ರೆ. ಅವೆಲ್ಲ ಒಬ್ಬೊಬ್ಬರಿಗೂ ನಾವು ಲೀಡರ್ಸ್ ಆಗಿರೋರು ಹೇಳ್ಕೊಬೇಕು ಒಬ್ಬೊಬ್ಬರಿಗೆ, ಸರ್ಕಾರ ನಮ್ಮ ಕಾಂಗ್ರೆಸ್ ಗೌರ್ಮೆಂಟಿಂದ ಏನು ಉಪಯೋಗ ಆಗ್ತಾ ಇದೆ ಅಂತ. ಇವೆಲ್ಲ ನೀವು ಹೇಳ್ಕೊಳ್ದೇ ಇದ್ದಾಗ ಜನಕ್ಕೆ ಗೊತ್ತಿರಲ್ಲ. ಈಗ ನಮ್ಮ ನಾವು ಹೇಳ್ಕೊಂಡ್ ಬಂದಿರೋದು ಏನು ಹೇಳೋರೆ, ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಬಂದರೆ ನಾವು ಹಿಂಗೆ ಮಾಡ್ತೀವಿ ಅಂತ, ಅದೆಲ್ಲ ನಡ್ಕೊತಾ ಇದ್ದಾರೆ. ಅವ್ರು ನಡ್ಕೊಂಡು ಬೇರೆ ಕಾರ್ಯಕ್ರಮಗಳು ಯಾವುದು ನಿಂತು ಹೋಗ್ತಾ ಇರಲ್ಲ. ಆ ಥರ ಎಲ್ಲ ಮಾಡ್ತಾರೆ, ಎಲ್ಲದನ್ನು ಮಾಡಿಸ್ಕೊಡ್ತಾರೆ. ಇನ್ನು ಅದ್ರ ಬಗ್ಗೆ ಎಲ್ಲ ಚೆನ್ನಾಗಿ ಡೀಟೇಲ್ ಆಗಿ ನಮ್ಮ ಅಧ್ಯಕ್ಷರು ಕ್ಯಾಂಡಿಡೇಟ್ ಮಾತಾಡ್ತಾರೆ ಅಂತ ಹೇಳ್ತಾ ನಾಲ್ಕು ಮಾತು ಹಾಕೋ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆಲ್ಲ ನಮಸ್ಕಾರ.